ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹೇಳಿ.
ಇದೊಂದು TATA Ace Zip ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, 2017, ಸಿಂಗಲ್ ಓನರು.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಫ್ರೆಶ್ ಹಾಕೊಡೋದು. FC ಜುಲೈವರೆಗಿದೆ.
ಟೈರ್ಗಳನ್ನು?
24ರವರೆಗೆ. ಹಾ.
ಟೈರ್ಗಳು ಚೆನ್ನಾಗಿದಾವ?
ಹಾ, ಟೈರ್ ಎಲ್ಲ ಚೆನ್ನಾಗಿದಾವ್ರಿ.
ಈ ಜಿಪ್ ಅಲ್ಲ, ಜಿಪ್ ಅಷ್ಟೇ ತಾನೆ?
ಗಾಡಿ ಅದು ಹಾ, ಜಿಪ್ 17.
BS3ನ ಇದು, BS4?
BS4 ಅದು.
BS4 engine.
ಹಾ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಇದೆಯಾ?
ನ್ಯೂ ಸಿಸ್ಟಮ್ ಇಲ್ಲ, ಬೇಕಾದ್ರೆ ಅದು ಕೊಡ್ಸೋಣ ಬೇಕಾದ್ರೆ.
ಹಾಂ ಹಾಂ ಬೇಕಂದ್ರೆ ಹಾಕ್ಸ್ಕೊಡ್ತೀರಾ?
ಇನ್ಸ್ಟಾಲೇಷನ್ ಅವ್ರು ಮಾಡ್ಕೊಬೇಕು. ಹಾ.
ಹ್ಞೂ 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 ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ, ಆಕ್ಸಿಡೆನ್ಷಿಯಲ್ ಏನಿಲ್ಲ. ರೀಪೇಂಟ್ ಎಲ್ಲ ಮಾಡ್ಯಾರ, ರೀಪೇಂಟ್ ಸ್ಟಿಕ್ಕರ್ ಎಲ್ಲ ಆಗಿರೋದು.
ರೀಪೇಂಟ್ ಸ್ಟಿಕರಿಂಗ್ ಆಗಿದೆಯಾ?
ಹಾ, ಅದು ಗಾಡಿ ಮೊನ್ನೆ ಫೋಟೋ ತೆಗ್ದಿದ್ದು.
ಹಾಂ ಹಾಂ
ಗಾಡಿ ಫೋಟೋದಲ್ಲಿ ಹೇಗಿದೆ ಹಾಗೆ ಇದೆ.
ಹೌದಾ?
ಅದು ಹುಡ್ಡು ಗಿಡ್ಡು ಎಲ್ಲ ಬಂದಿದೆ. ಅದ್ರ ಜೊತೆ ಇದೆ ಗಾಡಿ ಅದು.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಅಣ್ಣ?
ಬಸ್ ಸ್ಟ್ಯಾಂಡ್ ಹತ್ರನೇ.
ಹಾಂ ಹಾಂ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ರೇಟು 1.75 ಹೇಳ್ತೀವಿ. ಚೂರು ಹೆಚ್ಚು ಕಮ್ಮಿ ಕೊಡೋಣ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ.
1.75 ಹೇಳಿದ್ರೆ ನೆಗೋಷಿಯಬಲ್.
ಹೌದು.
ಹ್ಞೂ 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 ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಇನ್ಶೂರೆನ್ಸ್ ಎಲ್ಲ ಫಸ್ಟ್ ಪಾರ್ಟಿದೆ ಹಾಕೊಡೋದು. ಹಾ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಇದು ಫೈನಲ್? ಫೈನಲ್ 1.60, 1.50 ಕೊಡೋಣ.
1.5, 1,50,000 ಫೈನಲಾ?
ಹ್ಮ್. ಹೌದು.
ಮಾಡಲ್ ಎಷ್ಟು? 2017 ಮಾಡಲು, ಓನರ್ಶಿಪ್?
ಸಿಂಗಲ್.
ಸಿಂಗಲ್ ಓನರ್ ಐತೆ.
ಹಾ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ ಗಾಡಿ.
ಹೌದು, 1.5 ಕಮ್ಮಿ ಕೊಡೋದಿಲ್ಲ ಮತ್ತೆ.
ಓಕೆ ಓಕೆ, 1.5 ಮಾಡಿಕೊಡಿ.
1.5 ಡೆಡ್ ಫೈನಲ್ ಆಯ್ತು.
Thank you.